ಅಂಕಲ್, ತಗೊಂಡಿದ್ದೀನಿ, ತಗೊಂಡಿದ್ದೀನಿ. ಎಷ್ಟು? ಎರಡಾ?
ಸಾಯಿಬಾಬಾ ದೇವಸ್ಥಾನ 10ನೇ ವಾರ್ಷಿಕೋತ್ಸವ ಮೈಸೂರು ನಗರದಲ್ಲಿ ಯರಗನಹಳ್ಳಿ ಗ್ರಾಮ ಇವರು ಮತ್ತು ರಾಜ್ಕುಮಾರ್ ಅವರು, ಮಾನಸಿ ನಗರ ಎಲ್ಲಾ ಕಡೆಯಿಂದ ಭಕ್ತಾದಿಗಳು ಬಂದು 10ನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ವಿ. ನಿನ್ನೆ 16/2/2026ರಂದು ರಾತ್ರಿ ಒಂದು 3000 ಜನ ಚಿಲ್ಲರೆ ಭಕ್ತಾದಿಗಳು ಬಂದು ಊಟ ಪ್ರಸಾದ ವಿನಿಯೋಗ. ಈಗ ಸುಮಾರು 8000, ಇವತ್ತು 17/2/2026, ಈಗ ಸುಮಾರು ಒಂದು 8000 ಜನ ಪ್ರಸಾದ ಊಟ ಮಾಡ್ತಾ ಇದ್ದಾರೆ. ಭಕ್ತಾದಿಗಳೆಲ್ಲ ಭಾಗವಹಿಸ್ಕೊಂಡು ಸಹಕಾರದಿಂದ ಎಲ್ಲರೂ ಹೋಗ್ತಾ ಇದ್ದಾರೆ.
ಏನು ವಿಶೇಷತೆ ಸರ್ ಇದು?
ವಿಶೇಷ ಏನಂದ್ರೆ ನಮ್ಮ ಭಕ್ತಾದಿಗಳು ಜಾಸ್ತಿ ಇದ್ದಾರೆ.
ಅಲ್ಲ, ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಪ್ರತಿ ವರ್ಷ ಮಾಡ್ತೀರಾ? ಅದ್ರಲ್ಲಿ ಸ್ಪೆಷಲ್ ಏನು?
ಸ್ಪೆಷಲ್ ಏನಂದ್ರೆ ಇದೆ, ಇಲ್ಲಿ ಬಂದಿರೋ ಭಕ್ತಾದಿಗಳು ಒಳ್ಳೇದು, ಒಳ್ಳೆ ಕೆಲಸ ಆಗಿದೆ. ಎಲ್ಲ ಏನು ಹರಕೆ ಮಾಡ್ಕೊಂಡಿದ್ದಾರೆ ಎಲ್ಲ ಕೆಲಸ ಆಗಿದೆ. ಮನೆ ಪ್ರಾಬ್ಲಮ್ ಏನಾಗಲಿ ಒಳ್ಳೇದಾಗಿದೆ. ಅದರಿಂದ ಇಷ್ಟು ಜನ ಭಕ್ತಾದಿಗಳು ಸೇರ್ತಾರೆ.
ಪ್ರತಿ ವರ್ಷ ಎಷ್ಟು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ?
ಅಣ್ಣ, ಮಾಮೂಲಿ 10,000 ಜನ.
ಅಂದ್ರೆ ಈಗ ನೀವು
ಈಗ ಫಸ್ಟ್ ಸ್ಟಾರ್ಟಿಂಗ್ ಇಂದ ಫಸ್ಟ್ ವರ್ಷ ಒಂದು 500 ಜನ ಬಂದ್ರು. ಆಮೇಲೆ ಎರಡನೇ ವರ್ಷ ಒಂದು 2-3 ಸಾವಿರ ಬಂದ್ರು. ಈಗ ಬರ್ತಾ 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 ಒಂದು 10,000 ಜನಕ್ಕೆ ಈಗ ಪ್ರಸಾದ ಏನು ಮಾಡ್ತಾರೆ.
ಯಾವ ಸಮಯದಲ್ಲಿ ಸರ್ ನೀವು ಇದು ಮಾಡೋದು?
ಅಣ್ಣ, ಪ್ರತಿ ವರ್ಷ 17, 16, 17.
ಅಂದ್ರೆ ಶಿವರಾತ್ರಿ ಸಮಯದಲ್ಲಿ?
ಎಲ್ಲ ಫೆಬ್ರವರಿ, ಫೆಬ್ರವರಿ ಅದೇನೋ ಮಾಡ್ತಾ ಇದೀವಿ.
ನಿಮ್ಮ ಹೆಸರು ಸರ್?
ಅಣ್ಣ?
ನಿಮ್ಮ ಹೆಸರು?
ವಿ ವೆಂಕಟೇಶ್ ಅಣ್ಣ.
ದೇವೇಗೌಡ ಸರ್ಕಲ್ ರಿಂಗ್ ರೋಡ್ ಸಾಯಿಬಾಬಾ ಟೆಂಪಲ್ ಸುಮಾರು 10 ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ನಿನ್ನೆ ಎಲ್ಲ ರಾತ್ರಿ ಎಲ್ಲ ಕಾರ್ಯಕ್ರಮ ಇದೆ. ಗಣಪತಿ ಹೋಮ, ಗೌದ್ರ ಪೂಜೆ, ಮತ್ತೆ ಅಷ್ಟಲಕ್ಷ್ಮಿ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ವಿಶೇಷ ನಡೀತಿದೆ, ಹೋಮ ನಡೆದಿದೆ. ಮತ್ತು ಇವಾಗ ರಾತ್ರಿನೂ 1,500 ಜನ, 2,000 ಜನ ಊಟ ಮಾಡಿದ್ದಾರೆ, ಪ್ರಸಾದ ಊಟ ಮಾಡಿದ್ದಾರೆ. ಮತ್ತು ಇವಾಗ ಬೆಳಗ್ಗೆನೂ ಪೂರ್ಣಾಹುತಿ ಆಗಿದೆ. ಹೋಮ. ಮತ್ತು ಅರ್ಚಕರು ಒಳ್ಳೆ ಬರ್ತಾರೆ, ಅವರು ಚೆನ್ನಾಗಿ ಪೂಜೆ ಮಾಡ್ತಾರೆ, ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ, ಭಕ್ತಾದಿಗಳೆಲ್ಲ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಬಂದವರಿಗೆಲ್ಲ ಏನಾದ್ರು ಮಾತುಗಳನ್ನು ಹೇಳ್ತಾರೆ. ಎಲ್ಲ ಒಳ್ಳೇದಾಗುತ್ತೆ ಅಂತ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಮತ್ತೆ ನಾವು ಪ್ರಸಾದ ವಿನಿಯೋಗ ಮಾಡ್ತಾರೆ. ಸುಮಾರು 8-10 ಸಾವಿರ ಜನ ಊಟಕ್ಕೆ ಬರ್ತಾರೆ. ಬೆಳಿಗ್ಗೆ ನಾಷ್ಟನೂ ಇದೆ.
ತಮ್ಮ ಹೆಸರು?
1,000ದಿಂದ 1,500 ಜನ.
ನಿಮ್ಮ ಹೆಸರು?
ತಾರಾಬಾಯಿ ಅಂತ. ನಾವು 10 ವರ್ಷದಿಂದ ಇಲ್ಲೇ ಉಸ್ತುವಾರಿ ನೋಡ್ಕೊಂಡಿದ್ದೀವಿ.